ಎಲ್ಲ ಹ್ಯೂಮನ್ ಸೈನ್ ಎಲ್ಲ ಸರ್ಕಲ್ ಮಾಡಿ, ಎಲ್ಲ ಕೈ ಇಟ್ಕೊಂಡು ದೂರ.
ಮೇಡಮ್ ಈ ಕಡೆ.
ತಮ್ಮ ಮನೆಯ ಸರಿಯಾದ ಒಂದು ಮಾಹಿತಿಯನ್ನು ಕೊಟ್ಟು ಈ ಸಮೀಕ್ಷೆಯನ್ನು ಯಶಸ್ವಿಯಾಗಬೇಕು. ಸಮೀಕ್ಷೆದಾರರಿಗೆ ಬಂದಾಗ, ಮನೆಗೆ ಬಂದಾಗ ತಮ್ಮ ಮನೆಯಲ್ಲಿರುವ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೂ ಎಲೆಕ್ಷನ್ ಕಾರ್ಡ್ ಅನ್ನು ತಾವು ತಮ್ಮ ಬಳಿ ಇಟ್ಟುಕೊಂಡು ಸಮೀಕ್ಷೆದಾರರು ಕೇಳುವ ಸರಿಯಾದ ಪ್ರಶ್ನೆಗಳಿಗೆ ತಮ್ಮ ತಮ್ಮ ಮನೆಯ ಒಂದು ಸಮೀಕ್ಷೆಯನ್ನು ಯಶಸ್ವಿಯಾಗಬೇಕಾಗುತ್ತದೆ. ಈ ಒಂದು ಮಾಹಿತಿ ನಮ್ಮ ಸಮೀಕ್ಷೆ ನಿಮ್ಮ ಜವಾಬ್ದಾರಿ.
ಈ ಸಮೀಕ್ಷೆ ತಮಗೆಲ್ಲ ಗೊತ್ತಿರುವ ಹಾಗೆ ಇಪ್ಪತ್ತ ಎರಡನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ನಡೀತದೆ. ಈ ಹಿನ್ನೆಲೆಯಲ್ಲಿ ಪೂರ್ವಭಾವಿಯಾಗಿ ಜಿಲ್ಲಾ ಆಡಳಿತದಿಂದ ಸರ್ಕಾರದ ನಿರ್ದೇಶನದ ಅನುಸಾರವಾಗಿ ಈಗಾಗಲೇ ಸಾಕಷ್ಟು ನಾವು ತಯಾರಿ ಕೆಲಸಗಳನ್ನು, ಸಿದ್ಧತೆಗಳನ್ನು ಮತ್ತು ಸಾರ್ವಜನಿಕರಲ್ಲಿ ಒಂದಷ್ಟು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ನಮ್ಮ ಎಲೆಕ್ಟ್ರಿಕಲ್ ಡಿಪಾರ್ಟ್ ಬೆಸ್ಕಾಂ ಡಿಪಾರ್ಟ್ಮೆಂಟಿಂದ ಮೀಟರ್ ರೀಡರ್ಸ್ಗಳು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಾಲ್ಕು ಲಕ್ಷದ ಹದಿನೇಳು ಸಾವಿರ ಮನೆಗಳಿಗೆ ಮನೆ ಮನೆಗೆ ಹೋಗಿ ಅವರು ಹೌಸ್ ಲಿಸ್ಟಿಂಗ್ ಮಾಡಿ ಸ್ಟಿಕ್ಕರನ್ನು ಅಂಟಿಸಿ ಬಂದಿದ್ದಾರೆ. ಅದಾದ ನಂತರದಲ್ಲಿ ಮೊನ್ನೆಯಿಂದ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಆರೋಗ್ಯ ಇಲಾಖೆಯ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ನಗರಸಭೆ ಪುರಸಭೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸಿಬ್ಬಂದಿಗಳು ಮನೆ ಮನೆಗೆ ಹೋಗಿ ಅವರಿಗೆ ಈ ಸಮೀಕ್ಷೆನಲ್ಲಿ ಹೇಗೆ ಭಾಗವಹಿಸಬೇಕು ಮತ್ತು ಸಮೀಕ್ಷೆ ಕಾರ್ಯ ನಡೆಯುವಾಗ ನೀವು ಯಾವ ಯಾವ ದಾಖಲೆಗಳನ್ನು ನಿಮ್ಮಲ್ಲಿ ಇಟ್ಕೊಂಡಿರಬೇಕು ಅನ್ನುವ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಸೊ ಈಗಾಗಲೇ ನೀವು ಗಮನಿಸಿರ್ಬೇಕು, ಪ್ರತಿ ಮನೆಗಳಿಗೂ ನಾವು ಆ ಏನು ಸಮೀಕ್ಷೆದಾರರು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಯ ನಮೂನೆಯನ್ನು ಕೂಡ ನಾವು ಪ್ರತಿ ಮನೆಗಳಿಗೂ ಕೊಡ್ತಾ ಇದ್ದೇವೆ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಪ್ಪತ್ತ ಎರಡನೇ ತಾರೀಕಿಂದ ನಡೀತಕ್ಕಂಥ ಸಮೀಕ್ಷೆನಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿಯೊಂದು ಕುಟುಂಬವೂ ಕೂಡ ಭಾಗವಹಿಸಬೇಕು. ಯಾವುದೇ ಕಾರಣಕ್ಕೂ ಒಂದು ಕುಟುಂಬವೂ ಕೂಡ ಇದನ್ನ ತಪ್ಪು ಹೋಗಬಾರದು ಅನ್ನೋ ಉದ್ದೇಶದಿಂದ ಈ ರೀತಿ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ಇವತ್ತು ಕೋಲಾರ ಜಿಲ್ಲೆಯ ಪ್ರಮುಖ ಏನು ನಮ್ಮ ಕೇಂದ್ರ ಸ್ಥಾನದಲ್ಲಿ ಇವತ್ತು ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಎನ್ ಎಸ್ ಎಸ್ನವರು, ಎಲ್ಲ ಬೇರೆ ಬೇರೆ ಒಂದು ಸಂಘ ಸಂಸ್ಥೆಗಳಿಂದ ಸೇರಿ ಇವತ್ತು ಒಂದು ವಾಕಥಾನ್ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಒಂಬತ್ತುವರೆಗೆ ನಾವು ಎಸ್ ಎನ್ ಆರ್ ಆಸ್ಪತ್ರೆಯಿಂದ ಪ್ರಾರಂಭ ಆದಂತಹ ವಾಕಥಾನ್ ನಮ್ಮ ಕೋಲಾರ ನಗರದ ಪ್ರಮುಖ ಬೀದಿಗಳು, ವೃತ್ತಗಳನ್ನ ಹಾದು ಬಂದು ಸಾರ್ವಜನಿಕರಲ್ಲಿ ಒಂದು ಜಾಗೃತಿ ಮೂಡಿಸ್ತಕ್ಕಂಥ, ಸೆನ್ಸಿಟೈಸ್ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಅತ್ಯಂತ ಯಶಸ್ವಿಯಾಗಿ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಈ ವಾಕಥಾನ್ ಅಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ನಾನು ಜಿಲ್ಲಾಡಳಿತ ಪರವಾಗಿ ವಾಕಥಾನ್ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಸಾರ್ವಜನಿಕ ಬಂಧುಗಳು, ವಿದ್ಯಾರ್ಥಿ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮನೆಗಳಿಗೆ ಸಮೀಕ್ಷೆದಾರರು ಬಂದಾಗ ಆ ಸಮೀಕ್ಷೆನಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಅರವತ್ತು ಪ್ರಶ್ನೆಗಳಲ್ಲಿ ಕೆಲವು ಅವರ ವೈಯಕ್ತಿಕ ವಿಚಾರಗಳು ಮತ್ತು ಕೆಲವು ಅವರ ಕೌಟುಂಬಿಕ ವಿಚಾರಗಳು. ಅಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಬೇಕು. ಆಮೇಲೆ ಅವರು ಬಂದಾಗ ಅವ್ರ ಹತ್ರ ಕೇಳೋದೇನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಇಟ್ಕೊಂಡಿರ್ಬೇಕು. ಮತ್ತೆ ಬಹಳ ಮುಖ್ಯವಾಗಿ ಆಧಾರ್ ಕಾರ್ಡು ಯಾವ ಫೋನ್ ನಂಬರ್ಗೆ ಲಿಂಕ್ ಆಗಿದೆಯೋ ಅದು ಬಹಳ ಮುಖ್ಯ. ಯಾಕೆಂದ್ರೆ ಪ್ರತಿ ಒಂದು ಆ ಅವರು ಬಂದು ನಿಮ್ಮನ್ನ ಸಮೀಕ್ಷೆ ಮಾಡುವಾಗ ಇ ಕೆ ವೈ ಸಿ ಅಂತ ಮಾಡ್ತಾರೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನ ಅವರು ಕೊಟ್ಟು ಸಮಸ್ಯೆ ಅವರೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ, ಸ್ಪಷ್ಟೀಕರಣವನ್ನ ಕೊಡಬೇಕು. ಅದು ಬಾಡಿಗೆ ಮನೆ ಆಗಿರ್ಲಿ, ಸ್ವಂತ ಮನೆ ಆಗಿರ್ಲಿ, ನಮ್ಮ ಜಿಲ್ಲೆಯ ಎಲ್ಲಾ ಮನೆಗಳ ಇದು ಸಮೀಕ್ಷೆ ಆಗೋದ್ರಿಂದ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಅವರ ಬೇರೆ ಬೇರೆ ವಿಚಾರಗಳು ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಅಲ್ಲ, ಇದೇನಂದ್ರೆ ಇದು ಸಮೀಕ್ಷೆ ಮಾಡ್ತಾ ಇರೋದು ಹಿಂದುಳಿದ ವರ್ಗಗಳ ಆಯೋಗದಿಂದ. ಆದ್ರೆ ಈ ಸಮೀಕ್ಷೆ ಕೇವಲ ಹಿಂದುಳಿದ ವರ್ಗದವರಿಗೆ ಮಾತ್ರ ಅಲ್ಲ, ಈ ಜಿಲ್ಲೆಯ ಕರ್ನಾಟಕ ರಾಜ್ಯದ ಎಲ್ಲ ಜನಸಂಖ್ಯೆಯ ಎಲ್ಲರ ಸರ್ವರ ಸಮಗ್ರ ಸಮೀಕ್ಷೆ. ಆದ್ರೆ ಸಮೀಕ್ಷೆ ನಡೆಸ್ತಾ ಇರೋದು ಹಿಂದುಳಿದ ವರ್ಗಗಳ ಆಯೋಗದಿಂದ. ಕುಟುಂಬದವರು ಇಲ್ಲದೆ ಹೋದ್ರು ಕೂಡ ಅವರ ನಂಬರ್ ಏನು ಒ ಟಿ ಪಿ ಕೊಡ್ತಾರಲ್ಲ, ಆ ಒ ಟಿ ಪಿನ ಅವ್ರ ನಂಬರ್ನ ಶೇರ್ ಮಾಡಬೇಕು. ಆಮೇಲೆ ಕುಟುಂಬಸ್ಥರು ಇದ್ದಾಗ ಅವ್ರ ಮಾಹಿತಿಯನ್ನ ಕೊಡಬೇಕು. ಅವ್ರ ಪರವಾಗಿ ಇನ್ನೊಬ್ಬರು ಕೊಡ್ತಾರೆ, ಆದ್ರೆ ಒ ಟಿ ಪಿ ಮಾತ್ರ ನಂಬರು ಅವ್ರು ಕೊಡ್ಲೇಬೇಕಾಗುತ್ತೆ. ಇಲ್ಲ, ಜಾತಿ ಗೊಂದಲ ಇಲ್ಲಿ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಕಾಲಮ್ ಹಾಕಿದ್ದಾರೆ, ನೀವು ಯಾವ ಜಾತಿ ಅಂತ ಕೇಳಿದಾರೆ ಅಷ್ಟೇ, ಮತ್ತು ಉಪಜಾತಿ ಕೇಳಿದ್ದಾರೆ. ಆ ಉಪಜಾತಿ ಜಾತಿಯನ್ನ ನೀವು ಹೇಳಿದ್ರೆ ಅವರು ಡಿಜಿಟಲಿ ಅವರು ಮಾಡ್ಕೊಂತಾರೆ. ಇದೆಲ್ಲ ಆಪ್ ನಲ್ಲಿ ಆಗುವಂಥದ್ದು, ಇದು ಮ್ಯಾನ್ಯುಯಲ್ ಆಗಿ ಆಗೋದಿಲ್ಲ, ಆಪ್ ಅಲ್ಲಿ ಆಗುತ್ತೆ. ಮತ್ತು ಅದಾದ್ಮೇಲೆ ನೀವೊಂದು ಮನೆಗೆ ಬಂದಾಗ ಒಂದು ಸ್ವಯಂ ದೃಢೀಕರಣ ಪತ್ರ ಕೊಡ್ಬೇಕಾಗತ್ತೆ. ಅಂದ್ರೆ ನಾನು ಹೇಳಿರೋ ಮಾಹಿತಿ ಎಲ್ಲ ಸರಿಯಾಗಿದೆ ಅಂತ ಅಷ್ಟೇ, ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಇದು ಜಾತಿ ಸಮೀಕ್ಷೆ ಅಲ್ಲ ಅಥವಾ ಗಣತಿ ಅಲ್ಲ, ಇದು ಗಣತಿಯೂ ಅಲ್ಲ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ.
ಸೊ ಇದನ್ನ ದಯಮಾಡಿ ಎಲ್ಲರೂ ಸಾರ್ವಜನಿಕರು ಗಮನಿಸಬೇಕು. ಮತ್ತು ಸಾರ್ವಜನಿಕರು ಈ ಇಪ್ಪತ್ತೆರಡನೇ ತಾರೀಕಿಂದ ಸೆಪ್ಟೆಂಬರ್ ಅಕ್ಟೋಬರ್ ಏಳರವರೆಗೆ ತಮ್ಮ ಮನೆಯ ಬಾಗಿಲಿಗೆ ಬರ್ತಕ್ಕಂಥ ಸಮೀಕ್ಷಾದಾರರಿಗೆ ಸೂಕ್ತವಾದ ಮಾಹಿತಿಯನ್ನು ಕೊಟ್ಟು ಸಹಕರಿಸಬೇಕು ಅಂತೇಳಿ, ಆ ಮೂಲಕ ನಮ್ಮ ಕೋಲಾರ ಜಿಲ್ಲೆ ಶೇಕಡ ನೂರರಷ್ಟು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀನಿ. ಎಲ್ಲ ಕುಟುಂಬಗಳು ನಾಲ್ಕು ಲಕ್ಷದ ಹದಿನೇಳು ಸಾವಿರ ಮನೆಗಳು.